ಸೊ ಇನ್ನೊಂದು, ಆ, ಈ ಸತಿ ಬಿಗ್ ಬಾಸ್ ಅಲ್ಲಿ ದೊಡ್ಡ ಮಟ್ಟ ಕಾಂಟ್ರವರ್ಸಿ ಆಗಿದ್ದಂತಂದ್ರೆ varthur santhosh ಅವ್ರದ್ದು. ಆ, ಯಾಕಂದ್ರೆ ಅವ್ರದ್ದು ಹುಲಿ ಇದು ಉಗ್ರ ಲಾಸ್ಟ್ ಸುದೀಪ್ ಸರ್ ಹೇಳಿದಾಗ ನಿಮಗೆ ಗೊತ್ತಾಗಿರುತ್ತೆ.
ಗೊತ್ತಾಗಿದ್ದು.
ಆ, ಆ ರಿಯಾಕ್ಷನ್ ಆಚೆ ಬಂದ್ಮೇಲೆ ನಿಮ್ಮ ತಂಡದವ್ರು ಹೇಳಿರ್ತಾರೆ, ಹೇಗೆ ಅನ್ನಿಸ್ತು ಸರ್ ಅವ್ರ ಬಗ್ಗೆ? ಅಷ್ಟು ನೋವುಗಳನ್ನ ತಡ್ಕೊಂಡು ಕೂಡ ನಿಮ್ಮ ಜೊತೆಲೇ ಇದ್ರು, ನಿಮ್ಗೇನಾರ ಹೇಳಿದ್ರ, ಹೇಗೆ ಅನ್ನಿಸ್ತು?
ಏನು ಮಾತಾಡಿರಲಿಲ್ಲ ಅದ್ರ ಬಗ್ಗೆ ಅವರು.
ಹ್ಮ್
ನಾನು ಸಾಕಷ್ಟು ಬಾರಿ ಕೇಳೋ ಪ್ರಯತ್ನ ಪಟ್ಟೆ.
ಹ್ಮ್
ಆ ದೀಪಾವಳಿ ವಾರ ಹೋಗ್ತೀನಿ ಅಂತ ನಿಂತಿದ್ರು ಅವ್ರು, ಏನೇ ಮಾಡಿದ್ರು ಬಿಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಹಿಂಗೆ ಆಡ್ತಿದ್ದಾರೆ ಅಂತ ಸರ್ರು ಅದಕ್ಕೆ ಸಾಕಷ್ಟು ಪ್ರಶಂಸೆ ವ್ಯಕ್ತ ವ್ಯಕ್ತಪಡಿಸಿದ್ರು ಸುದೀಪ್ ಸರ್ ಅವ್ರ ಮೇಲೆ.
ಹ್ಮ್ ಹ್ಮ್
ವ್ಯಕ್ತಿಯಾಗಿ ನೋಡಿದ್ರೆ ಒಳ್ಳೆ ವ್ಯಕ್ತಿ, ಒಳ್ಳೆ ಮನಸ್ಸಿದೆ, ಒಳ್ಳೇದಾಗಬೇಕು.
ಹ್ಮ್
ಏನೇನಿದೆ ಅವ್ರ ಮೇಲೆಲ್ಲ ಈ ಇನ್ನೂ ಉಳ್ಕೊಂಡಿದ್ರೆ ಅಕಸ್ಮಾತ್ ಎಲ್ಲ ದೂರ ಆಗಿ ಚೆನ್ನಾಗಿರಲಿ ಅಷ್ಟೆ.
ಹ್ಮ್ ಸೊ ತನೀಶ್ ಅವ್ರ ಮೇಲೆ ಕೂಡ ಒಂದು ಕೇಸ್, ಪ್ರತಾಪ್ ಸರ್ಗೇನೇನೆ ನಿಮ್ಗೇನೇನೆ ಅವ್ರೇನೋ ಒಂದು ವರ್ಡ್ ಬಳಸ್ತಾರೆ, ಆ ವರ್ಡಿಗೆ ನಿಮಗೆ ಗೊತ್ತಿಲ್ಲ, ನಿಮ್ಮ ತಂಡದವರು ಏನೂ ಮಾಡಿಲ್ಲ, ಅವರು ಬೇರೆ ಯಾರೋನ ಅವ್ರ ಸಮಾಜದವರು ಅವ್ರದ್ದು ಏನೋ ಒಂದು ಆ ವರ್ಡ್ ಮಿಸ್ ಆಗಿ ಬಂದಿದ್ದಕ್ಕೆ ಅವರು ಒಂದು ಕೇಸ್ ಹಾಕಿರ್ತಾರೆ. ಅದೇನಾರು ಗೊತ್ತಾಯ್ತಾ ನಿಮಗೆ?
ಅದ್ರ ಬಗ್ಗೆ ನನಗೆ ಒಂಚೂರು ಐಡಿಯಾ ಇಲ್ಲ, ಗೊತ್ತಾಗಿದ್ರೆ ಮಾತಾಡ್ತೀನಿ, ನೋ ಕಮೆಂಟ್ಸ್, ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಅದೇ ಸರ್, ಈ ಥರ ಎಲ್ಲ ಹೊರಗಡೆ ಕಾಂಟ್ರವರ್ಸಿಗಳು ಇದ್ದಾಗ ಹಿಂಗೆ ಆಚೆ.
ಇದು ಗೊತ್ತಾಯ್ತು, ಇದು ಸರ್ ಹೇಳಿದ್ರು.
ಹಾಂ
ಇನ್ನೊಂದು ನನಗೆ ಮತ್ತೆ ಫುಡ್ ಪಾಯ್ಸನ್ ಆದಾಗ ಆಗಿದ್ದು, ಅದ್ರ ಅದ್ರ ಬಗ್ಗೆ ಗೊತ್ತಾಯ್ತು.
ಹ್ಮ್ ಹ್ಮ್ ಸರ್, ಆಮೇಲೆ ವರ್ತೂರ್ ಸಂತೋಷ್ ಸರ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ನೆಕ್ಸ್ಟ್ ಸೆಕೆಂಡ್ ಅವರೇ ಅಂತಾನೆ ಹೇಳ್ಬೇಕು, ಯಾಕೆಂದ್ರೆ ಸಂಗೀತ ಅವ್ರು ಆದ್ಮೇಲೆ ಸೆಕೆಂಡ್ ನಿಮಗೆ ಸಪೋರ್ಟ್ ಮಾಡಿದವರು ಒಳಗಡೆ ಅವರು.
ಹೌದೌದು, ಅವರಿಬ್ರು ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ.
ಹಾಂ varthur santhosh ಸರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಂಗೀತ ಅವರಿರಿ ವರ್ತುರಟ ಏನು ಗೊತ್ತಾಗಲ್ಲ,
ಅಂದ್ರೆ ಆ ಮನುಷ್ಯ ಹೆಂಗೆ ಅಂತ ಅಂದ್ರೆ,
ಏನು ಗೊತ್ತಾಗಲ್ಲ. ಆದ್ರೆ ಒಂದಷ್ಟು ಮಾತುಗಳು ಆಡಿದಾಗ ಅವ್ರಿಗೆ ಅವ್ರಾಗ ಅವರೇ ಯಾವುದು ನನ್ನ ಮೇಲೆ ಒಂದಷ್ಟು ಸಿಟ್ಟುಗಳು ಮಾಡ್ಕೊಂಡಿಲ್ಲ. ಯಾರಾದ್ರೂ ಒಂಚೂರು ಏನಾದ್ರು ಹೇಳಿದ್ರು ಅವ್ರಿಗೆ, ಆಗ ಮಾತ್ರ ಅವ್ರಿಗೆ ಸ್ವಲ್ಪ ಸಿಟ್ಟುಗಳು ಬರ್ತಾ ಇತ್ತು.
ಸರ್ ಇನ್ನೊಂದೇನಂತಂದ್ರೆ, ಈ ಬಾರಿ ಬಿಗ್ ಬಾಸ್ಗೆ ಹೋದವರಲ್ಲಿ ಇವಾಗ ಎಷ್ಟು ಜನ ಹೋಗಿದ್ರು?
ಹಾ
ಫಿಫ್ಟೀನ್ ಎಲ್ಲ, ಸೆವೆಂಟೀನ್ ಟೋಟಲ್ ಸೆವೆಂಟೀನ್ ಮೆಂ ಸರ್ ಇನ್ನೊಂದೇನಂದ್ರೆ ಸೆವೆಂಟೀನ್ ಮೆಂಬರ್ಸ್ ಬಿಗ್ ಬಾಸಿಗೆ ಹೋಗಿದ್ರಲ್ಲ, ಅವರ ಆಸ್ತಿ ಮೌಲ್ಯಗಳನ್ನೆಲ್ಲ ಅವ್ರದ್ದು ಏನೋ ಒಂದು ಇದನ್ನೆಲ್ಲ ಒಂದ್ ಕಡೆ ಹಾಕಿ ವರ್ತೂರ್ ಸಂತೋಷ್ ಅವ್ರದ್ದು ಒಂದೇ ಕಡೆ ಅವ್ರದ್ದು ಹಾಕಿದ್ರೆ ಅವರೇ ತೂಗೋದು ಜಾಸ್ತಿ.
ಹಾ
ಅಷ್ಟು ಇರೋ ಒಂದು ವ್ಯಕ್ತಿ, ಅಂದ್ರೆ ಬಿಗ್ ಬಾಸ್ ವಿನ್ನರ್ಸಿಗೆ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಅದನ್ನು ಅವರು ಇದಕ್ಕೆ ಇನ್ವೆಸ್ಟ್ ಮಾಡ್ತಾರೆ. ಅಂತ ವ್ಯಕ್ತಿ ನಿಮ್ಗಳ ಜೊತೆ ಇದ್ರು, ಹಂಗ ಅನ್ನಿಸ್ತಿತ್ತು ಅವ್ರನ್ನ ನೋಡಿದ್ರೆ, ಅಷ್ಟು ಹಂಬಲ್ ಆಗಿದ್ರು. ಏನ್ ಹೇಳ್ತೀರಾ ಅದಕ್ಕೆ?
ಅವಾಗವಾಗ ನಮಗೆ ಅವರು ಅವರು ಬೆಳೆದಂಥ ರೀತಿ ಇದೆಲ್ಲ ಹೇಳ್ತಾ ಇದ್ರು. ಖಂಡಿತ ಅನ್ಸಿರ್ಲಿಲ್ಲ. ಅಂದರೆ ಹಣ ಇರುತ್ತೆ, ನಾಳೆ ನಾಳೆ ನಾಳಿದ್ದು ಹೋಗುತ್ತೆ. ಆದರೆ ಮನೆಯೊಳಗೆ ಬಂದಮೇಲೆ ಎಲ್ಲರೂ ಕಂಟೆಸ್ಟೆಂಟ್ಗಳೇ. ಅವ್ರನ್ನ ಒಬ್ರು ಕಂಟೆಸ್ಟೆಂಟ್ ಆಗೇ ನಾವು ನೋಡ್ತಿದ್ವಿ. ಒಬ್ರು ಹೆಚ್ಚು ಒಬ್ರು ಕಮ್ಮಿ ಅನ್ನೋ ಥರ ಯಾವತ್ತೂ ನೋಡಿದ್ದಿಲ್ಲ. ಅವರೊಬ್ರು ಕಂಟೆಸ್ಟೆಂಟ್ ರೀತಿ ಇದು ನೋಡ್ತಿದ್ವಿ. ನನಗೆ ಅವ್ರ ಆಸ್ತಿ ಮೌಲ್ಯದ ಬಗ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿದ್ರೆ ಮಾತಾಡ್ತೀನಿ, ಸುಮ್ಮನೆ ಗೊತ್ತಿಲ್ಲದಿರೋದ್ರ ಬಗ್ಗೆ ಎಲ್ಲ ಮಾತಾಡಲ್ಲ.
ಅಲ್ಲ, ಅಷ್ಟಿದ್ರು ಕೂಡ ಹಂಬಲ್ ಆಗಿದ್ರು ಅಂತ ತುಂಬಾ ಅವ್ರಿಗೂ ವಿಷಯ.
ಹಾಂ ಹಾಂ ಹೌದು ಹೌದು, ಆ ವಿಚಾರ ಒಪ್ತೀನಿ. ಅದಿದ್ರೆ ಒಪ್ತೀನಿ. ನನಗೆ ಗೊತ್ತಿಲ್ಲ ಅವ್ರ ಆಸ್ತಿ ಮೌಲ್ಯ ಎಷ್ಟು ಏನು, ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ.